ಗ್ಲಾಸ್ವೇರ್ಗಳನ್ನು ನಿರ್ವಹಿಸುವ ವಿಧಾನ. Handling glassware. ಹೋಟೆಲ್ಗಳಲ್ಲಿ ಸರ್ವಿಂಗ್ ಮಾಡುವ ಸಮಯದಲ್ಲಿ ಬೇರೆ ಬೇರೆ ರೀತಿಯ ಗ್ಲಾಸ್ ಅಂದರೆ ಗಾಜಿನಿಂದ ಮಾಡಿರುವ ಆಕರ್ಷಕ ಪಾತ್ರೆಗಳನ್ನು ಬಳಸಲಾಗುತ್ತದೆ. ಅದನ್ನು ಗ್ಲಾಸ್ವೇರ್ ಎಂದು ಕರೆಯುತ್ತಾರೆ. ಈ ಗ್ಲಾಸ್ವೇರ್ ತುಂಬಾ ದುರ್ಬಲವಾಗಿರುತ್ತವೆ ಮತ್ತು ಸುಲಭವಾಗಿ ಒಡೆದು ಹೋಗಬಹುದು. ಆದ್ದರಿಂದ ಇವುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು. ಬನ್ನಿ, ಗ್ಲಾಸ್ವೇರ್ ಅನ್ನು ಸರಿಯಾಗಿ ನಿರ್ವಹಣೆ ಮಾಡುವ ವಿಧಾನದ ಬಗ್ಗೆ ತಿಳಿಯೋಣ. ಇದಕ್ಕಾಗಿ ನಿಮಗೆ ಅಗತ್ಯವಿದೆ ಸಾಲ್ವರ್ ಮತ್ತು ಗ್ಲಾಸ್ವೇರ್. ಮೊದಲಿಗೆ ಗ್ಲಾಸ್ವೇರ್ ಅನ್ನು ಮೇಜಿನ ಮೇಲೆ ಹೇಗೆ ಇಡಬೇಕೆಂದು ತಿಳಿಯೋಣ. ಎಲ್ಲ ಪಾನೀಯಗಳನ್ನು ಬಲಭಾಗದಿಂದ ಸರ್ವ್ ಮಾಡಲಾಗುತ್ತದೆ. ಆದ್ದರಿಂದ ಗ್ಲಾಸ್ವೇರ್ಗಳನ್ನು ಕವರ್ನ ಬಲಭಾಗದಿಂದ ಇಡಲಾಗುತ್ತದೆ. ಕವರ್ ಎಂದರೆ ಅತಿಥಿಗಳಿಗೆ ಸರ್ವ್ ಮಾಡುವ ಟೇಬಲ್ ಏರಿಯಾ. ಗ್ಲಾಸನ್ನು ಇಡುವಾಗ ಅದನ್ನು ಸರಿಯಾಗಿ ಸ್ವಚ್ಛ ಮಾಡಲಾಗಿದೆಯೇ ಎಂದು ಪರಿಶೀಲಿಸಿ, ಏಕೆಂದರೆ ಹಲವು ಬಾರಿ ಸ್ವಚ್ಛಗೊಳಿಸಿದ ನಂತರವೂ ಗ್ಲಾಸಿನ ಮೇಲೆ ನೀರಿನ ಕಲೆ ಇರುತ್ತದೆ. ಗ್ಲಾಸನ್ನು ಇಡುವಾಗ ಯಾವಾಗಲೂ ಅವುಗಳನ್ನು ಉಲ್ಟಾ ತಿರುಗಿಸಿ ಇಡಿ. ಮತ್ತು ಗಮನದಲ್ಲಿರಲಿ, ಗ್ಲಾಸಸ್ ಮತ್ತು ಕಟ್ಲರಿ ಅಂದರೆ ಊಟ ಮಾಡಲು ಬಳಸುವ ಸ್ಪೂನ್, ಫೋರ್ಕ್, ನೈಫ್ ಇತ್ಯಾದಿ ವಸ್ತುಗಳ ನಡುವೆ ಸಮಾನ ಅಂತರವಿರಬೇಕು. ನೀರಿನ ಬಾಟಲಿಯನ್ನು ಟೇಬಲ್ಗೆ ತೆಗೆದುಕೊಂಡು ಹೋಗುವಾಗ ಅದನ್ನು ಸಾಲ್ವರ್ನ ಮಧ್ಯದಲ್ಲಿ ಇಟ್ಟುಕೊಳ್ಳಬೇಕು. ಗ್ಲಾಸ್ವೇರ್ ಉಪಯೋಗಿಸುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಗ್ಲಾಸ್ವೇರ್ಗಳನ್ನು ಸಾಲ್ವರ್ ಮೇಲೆ ಇಟ್ಟುಕೊಂಡು ಹೋಗುವಾಗ ಎಚ್ಚರಿಕೆಯಿಂದ ತೆಗೆದುಕೊಂಡು ಹೋಗಿ. ಎಚ್ಚರಿಕೆಯಿಂದ ಮಾಡದಿದ್ದರೆ ಸಣ್ಣ ತಪ್ಪಿನಿಂದ ಗ್ಲಾಸ್ಗಳು ಬಿದ್ದು ಒಡೆದು ಹೋಗಬಹುದು. ಗ್ಲಾಸ್ವೇರ್ಗಳನ್ನು ಯಾವಾಗಲೂ ಸಾಲ್ವರ್ನ ಮಧ್ಯದಲ್ಲಿ ಇಟ್ಟುಕೊಳ್ಳಬೇಕು. ಗ್ಲಾಸ್ವೇರ್ಗಳನ್ನು ಎತ್ತಿಕೊಳ್ಳುವಾಗ ಅಥವಾ ಇಡುವಾಗ ಅದರ ಬೇಸ್ ಅಂದರೆ ತಳಭಾಗ ಮತ್ತು ಸ್ಟೆಮ್ ಅಂದರೆ ಮಧ್ಯಭಾಗದಲ್ಲಿ ಮಾತ್ರ ಹಿಡಿದುಕೊಳ್ಳಿ. ಅದನ್ನು ರಿಮ್ ಅಂದರೆ ತುದಿಯಲ್ಲಿ ಹಿಡಿದುಕೊಳ್ಳಬೇಡಿ. ಯಾವುದೇ ಹಾನಿಯನ್ನು ಮಾಡದೆ ಗ್ಲಾಸ್ವೇರ್ಗಳನ್ನು ದೀರ್ಘಕಾಲದವರೆಗೆ ಬಳಸಲು ಇಲ್ಲಿ ನೀಡಲಾದ ಅಂಶಗಳನ್ನು ಅನುಸರಿಸಲು ಮರೆಯಬೇಡಿ.